Hi all, welcome back to Chinpoo vlogs. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಗಣೇಶ ಹಬ್ಬಕ್ಕೆ ರವೆ ಉಂಡೆ, ಕರ್ಜಿಕಾಯಿ ಹಾಗೆ ಹುರ್ದಕ್ಕಿ ತಂಬಿಟ್ಟು ಮಾಡಿದ್ದೆ. ಸೊ ಆ ವಿಡಿಯೋಗೆ ಎಲ್ಲರೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದೀರಾ, ಮೇಕಿಂಗು ಗಣೇಶ ಹಬ್ಬ ಹೇಗೆ ಮಾಡಿದ್ದೆ ಅಂತ. ಸೊ ಇದರಲ್ಲಿ ಈ ಮೂರೂ ರೆಸಿಪಿದು ಫುಲ್ ಡೀಟೇಲ್ ರೆಸಿಪೀಸ್ ಇದೆ. ಸೊ ಮಿಸ್ ಮಾಡದೆ ಎಂಡ್ ತನಕ ನೋಡಿ ಅಂತ. ಫಸ್ಟಿಗೆ ಅಕ್ಕಿನ ಈ ಥರ ಕೆಂಪು ಬಣ್ಣ ಬರೋ ಥರ ಲೈಟಾಗಿ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ನೆಕ್ಸ್ಟಿಗೆ ಸಣ್ಣದಾಗಿ ಕೊಬ್ಬರಿ ಪೀಸ್ಗಳನ್ನ ಮಾಡಿಕೊಂಡು ಅದನ್ನು ಸಹ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಅದ್ರ ನೆಕ್ಸ್ಟಿಗೆ ಕಡಲೆಪಪ್ಪು, ಕಡಲೆ ಬೀಜ ಹಾಗೆ ಎಳ್ಳು ಈ ಮೂರನ್ನೂ ಚೂರು ಲೈಟಾಗಿ ಹುರ್ಕೊಂಡು ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟಿಗೆ ಕಡಲೆ ಬೀಜ ಹಾಗೆ ಕಡಲೆಪಪ್ಪು ಸಪ್ರೇಟಾಗಿ ಸೆಡ್ದು ಇಟ್ಕೊಂಡಿದ್ದೀನಿ. ಸೊ ಇದನ್ನು ಉಂಡೆ ಕಟ್ಟಬೇಕಾದ್ರೆ ಹಾಕ್ಕೊಂಡು ಮಿಕ್ಸ್ ಮಾಡೋದಕ್ಕೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟಿಗೆ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಅಕ್ಕಿನ, ಸೊ ಅದನ್ನು ತರಿತರಿಯಾಗಿ ಪುಡಿ ಮಾಡ್ಕೊಬೇಕು. ತೀರಾ ನುಣ್ಣಗೂ ಅಲ್ಲ ಅಥವಾ ತೀರಾ ದಪ್ಪನೂ ಅಲ್ಲ, ಈ ಥರ ತರ್ತರಿಯಾಗಿ ಅದನ್ನು ಪೌಡ್ರ್ ಮಾಡಿಕೊಂಡು ಒಂದು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಸೊ ನೆಕ್ಸ್ಟಿಗೆ ಕಡಲೆಪಪ್ಪು, ಕಡಲೆ ಬೀಜ, ಎಳ್ಳು ಹುರಿದಿಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕಿ ಅದನ್ನು ಸೇಮ್ ಇದೇ ಥರನೇ ತರ್ತರಿಯಾಗಿ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ತೀರಾ ದಪ್ಪ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ನಾವು ಸಪ್ರೇಟಾಗಿ ಹಾಕೋದ್ರಿಂದ ಕಡಲೆ ಬೀಜ ಮತ್ತು ಕಡಲೆಪಪ್ಪು ಸ್ವಲ್ಪ ನುಣ್ಣಗೆ ಚೆನ್ನಾಗಿ ತರ್ತರಿಯಾಗಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ನೆಕ್ಸ್ಟಿಗೆ ಕೊಬ್ಬರಿನ ನಾವು ರುಬ್ಬಿನೂ ಹಾಕೋಬೋದು ಈ ಥರ, ಇಲ್ಲಾಂದರೆ ಕೊಬ್ಬರಿ ತುರಿನೂ ಹಾಕೋಬೋದು. ಸೊ ಈ ಥರ ಸಣ್ಣಗೆ ಪೀಸ್ ಮಾಡಿರೋ ಕೊಬ್ಬರಿಗೆ ಒಂದು 5ರಿಂದ 6 ಏಲಕ್ಕಿನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಎಲ್ಲನೂ ನೀಟಾಗಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಅಲ್ಲಿ ಬಿಡಿ ಬಿಡಿಯಾಗಿದ್ದರೆ ಚೆನ್ನಾಗಿರಲ್ಲ. ಸೊ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟಿಗೆ ನಾವು ಕಡಲೆಪಪ್ಪು ಹಾಗೆ ಕಡಲೆ ಬೀಜ ಎಲ್ಲ ಇಟ್ಟಿದ್ವಲ್ಲ, ಸೊ ಅದನ್ನು ಹಾಕಿ ನೀಟಾಗಿ ಒಂದು ಮಿಕ್ಸ್ ಕೊಟ್ಟರೆ ಆಯಿತು. ಸೊ ನೆಕ್ಸ್ಟಿಗೆ ಬೆಲ್ಲನ ಒಂಚೂರು ಕರಗೋ ಹಂಗೆ ನೀರು ಹಾಕಿ, ಬೆಲ್ಲ ತೀರಾ ತೆಳ್ಳಗಾಗಬೇಕು ಅಂತ ಏನಿಲ್ಲ, ಅಥವಾ ಪಾಕನೇ ಮಾಡಬೇಕು ಅಂತ ಏನಿಲ್ಲ, ಬೆಲ್ಲ ಕರಗೋ ಅಷ್ಟು ನೀರು ಹಾಕಿ ಈ ಥರ ಸೋಸ್ಕೋಬೇಕು. ಅಂದರೆ ಬೆಲ್ಲದಲ್ಲಿ ಸಣ್ಣ ಸಣ್ಣ ಕಲ್ಲಿರುತ್ತಲ್ಲ, ಸೊ ಅದಕ್ಕೋಸ್ಕರ ಈ ಥರ ಸೋಸ್ಕೊಂಡು, ಸ್ವಲ್ಪ ಬಿಸಿ ಇರುತ್ತೆ ಬೆಲ್ಲ ಪಾಕ ಅಲ್ಲ, ಬಿಸಿ ಇದ್ದಾಗಲೇ ಒಂಚೂರು ಹಾಕೋಬೇಕು. ಸ್ವಲ್ಪ ಸೌಟಲ್ಲಿ ಈ ಥರ ನೀಟಾಗಿ ಕಲಸಿ, ಅಂದರೆ ಬಿಸಿ ಇರೋದ್ರಿಂದ ಸ್ವಲ್ಪ ಹಿಂಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕ ಹಾಕ್ಕೊಂಡು ನೆಕ್ಸ್ಟಿಗೆ ಈ ಥರ ಹಿಟ್ಟನ್ನು ಕೈಯಲ್ಲೇ ಮಿದ್ದಿ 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 ಅದನ್ನು ಉಂಡೆ ಕಟ್ಟಬೇಕಾಗುತ್ತೆ. ಒಂಚೂರು ಗಂಟಿಲ್ಲದೆ ಉಂಡೆ ಕಟ್ಬೋದು. ಸೊ ನೀಟಾಗಿ ಈ ಥರ ಮಿದ್ಕೊಬಿಟ್ರೆ ಆಯಿತು, ಒಂಚೂರು ಗಂಟೆ ಬರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಉಂಡೆ. ಆ್ಯಂಡು ಬೆಲ್ಲನ ತೀರಾ ತೆಳ್ಳಗೆ ಮಾಡಿ, ಬೆಲ್ಲದ ಪಾಕನ ತೀರಾ ತೆಳ್ಳಗೆ ಮಾಡ್ಕೊಳ್ದಂಗೆ ಈ ಥರ ಸ್ವಲ್ಪ ಮೀಡಿಯಮ್ ಗೊತ್ತಿರುತ್ತಲ್ಲ ನಮಗೆ ಉಂಡೆ ಕಟ್ಟೋ ಸೈಜಿಗೆ ಎಷ್ಟು ಬೇಕು ಅಂತ, ಅಷ್ಟು ಮಾಡಿಕೊಂಡ್ರೆ ಆಯಿತು. ಮಾಡ್ಕೋಬೋದು ಆರಾಮಾಗಿ, ಸಿಂಪಲಾಗಿ ಉಂಡೆ ಆಗುತ್ತೆ. ಸೊ ಈ ಥರ ಉಂಡೆ ಮಾಡಿ ಮಾಡಿ ಎತ್ತಿಟ್ರೆ ಆಯಿತು. ಇಷ್ಟೇ ಸಿಂಪಲಾಗಿ ಹುರ್ದಕ್ಕಿ ತಂಬಿಟ್ಟು ಮಾಡೋದು.
ನೆಕ್ಸ್ಟಿಗೆ ಕರ್ಜಿಕಾಯಿ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಈ ಥರ ಕಡಲೆಪಪ್ಪುನ ನಾನು ಈ ಥರ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟಿಗೆ ಒಂದು ಕಡಾಯಿಗೆ ಎಳ್ಳನ್ನು ಹಾಕಿ ಅದನ್ನು ಚಿಟಪಟ ಅನ್ನೋಷ್ಟು ಮೀಡಿಯಮ್ ಫ್ಲೇಮಲ್ಲೇ, ಅಂದರೆ ಫುಲ್ ಲೋ ಫ್ಲೇಮೇ ಮಾಡಿ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು ಅದನ್ನು. ಸೊ ಈ ಥರ ನೋಡಿ, ಎಳ್ಳೆಲ್ಲನೂ ನೀಟಾಗಿ ಚಟಪಟ ಅನ್ನಬೇಕು ಅಷ್ಟನ್ನು ಹುರ್ಕೊಂಡು, ಸೊ ನೆಕ್ಸ್ಟ್ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ ನಾವು. ಸೊ ಇವಾಗ ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಒಂದು 7ರಿಂದ 8 ಯಾಲಕ್ಕಿನ ಹಾಕಿ, ನೆಕ್ಸ್ಟಿಗೆ ನಾವು ಕಾಯಿ ತುರಿನಾದರೂ ಬೇಕಾದರೂ ಹಾಕೋಬೋದು. ಸೊ ನಾನು ಕೊಬ್ಬರಿ ತುರಿ, ಸಾರಿ, ಕೊಬ್ಬರಿ ತುರಿ ಬೇಕಾದರೂ ಹಾಕೋಬೋದು. ಇಲ್ಲಾಂದರೆ ಈ ಥರ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸುಮಾರು 2ರಿಂದ 3 ಕಪ್ಪು ಕೊಬ್ಬರಿನ ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಸೊ ನೀಟಾಗಿ ಫೈನಾಗಿ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಯಾವ ಥರ ಅಂದರೆ ಕೊಬ್ಬರಿ ಎಲ್ಲನೂ ಆಲ್ರೆಡಿ ಗ್ರೈಂಡ್ ಆಗಿರುತ್ತಲ್ಲ, ಸೊ ನೆಕ್ಸ್ಟು ಎಳ್ಳೆಲ್ಲ ಅದಕ್ಕೆ ಮಿಕ್ಸಾಗಿ ಈ ಥರ ಒಂಚೂರು ಆಯಿಲ್ ಆಯಿಲ್ ಥರ ಅದರಲ್ಲಿ ಹೆಲ್ತಿ ಫ್ಯಾಟ್ ರಿಲೀಸ್ ಆಗುತ್ತೆ. ಸೊ ಅಲ್ಲಿ ತನಕ ಈ ಥರ ತರ್ತರಿಯಾಗಿ ರುಬ್ಕೊಂಡು, ಸೊ ಈಗ ನಾವು ಕಡಲೆ ಪಪ್ಪುನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದಕ್ಕೆ ಈ ಎಲ್ಲ ಮಿಶ್ರಣನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಎಲ್ಲ ಕಡೆಯೂ ನೀಟಾಗಿ ಅದು ಇಟ್ಕೊಳ್ಳೋ ಥರ ಹೂರ್ಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇ ಮೇನ್ ಪ್ರೋಸೆಸ್. ಅಂದರೆ ಒಂದೊಂದು ಕಡೆ ಬರೀ ಕಡಲೆ ಹಿಟ್ಟು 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 ಸಿಗ್ತಾಯಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಗಂಟಿಲ್ದಂಗೆ. ಸೊ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಂಡು, ನೆಕ್ಸ್ಟಿಗೆ ನಾವು ಚಪಾತಿ ಮಾಡ್ತೀವಲ್ಲ ಆ ಥರನೇ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಕಲಸಿ ಹಿಟ್ಟನ್ನು ರೆಡಿ ಮಾಡಿಕೊಂಡು, ಅದು ನಮ್ಗೆ ಇದು ನೀಟಾಗಿ ಒಂದು ಇಷ್ಟು ಅಗಲ, ಒಂದು ಅಂಗೈಯಷ್ಟು ಅಗಲ ಅದನ್ನು ಲಟ್ಟಿಸ್ಕೊಂಡು ಸಣ್ಣ ಸಣ್ಣ ಉಂಡೆನೇ ಮಾಡಿಕೊಂಡು ಒಂದು ಅಂಗೈಯಷ್ಟು ಅಗಲ ಅದನ್ನು ತೆಳ್ಳಗೆ, ಮೀಡಿಯಮ್ ತೆಳ್ಳಗೆ ಅದನ್ನು ಲಟ್ಟಿಸ್ಕೊಂಡು, ತೀರಾ ತೆಳ್ಳಗೆ ಮಾಡಿಬಿಟ್ರೆ ಒಡೆದೋಗ್ಬಿಡುತ್ತೆ. ಒಂದು ತಿಕ್ನೆಸ್ಸಿಗೆ ಮಾಡಿಕೊಂಡು, ಮಾಮೂಲಿ ನಾವು ಚಪಾತಿ ಎಲ್ಲ ಮಾಡ್ತೀವಲ್ಲ ಆ ತಿಕ್ನೆಸ್ಸಿಗೆ ಮಾಡಿಕೊಂಡ್ರೆ ಆಯಿತು. ಸೊ ಈ ಥರ ಮೋಲ್ಡಿಗೆ ಹಾಕಿ ಅದನ್ನು ಸೆಂಟ್ರಿಗೆ ಹೂರ್ಣನ ಫಿಲ್ ಮಾಡಬೇಕು. ಸೈಡಿಗೆಲ್ಲ ನಾವು ಪ್ರೆಸ್ ಮಾಡ್ತೀವಲ್ಲ ಆ ಫೇಸಿಗೆ ಹೂರ್ಣ ಬರಬಾರ್ದು, ಆವಾಗ ಬಿಟ್ಕೊಂಬಿಡುತ್ತಲ್ಲ. ಸೊ ಎಣ್ಣೆಗೆ ಹಾಕಿ ಕರಿದಾಗ ಅದು ಎಣ್ಣೆಲೆಲ್ಲ ಬಿಟ್ಕೊಂಬಿಟ್ರೆ ಎಣ್ಣೆ ಒಂಥರ ಸರಿ ಹೋಗಲ್ಲ, ಕಪ್ಪು ಕಪ್ಪಗಾಗ್ಬಿಡುತ್ತೆ ಎಣ್ಣೆ. ಸೊ ನೀಟಾಗಿ ಸೆಂಟ್ರಿಗೆ ಹಾಕಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆಯಿತು. ಸಿಂಪಲ್. ಇದಕ್ಕೇನು ಆಯಿಲ್ ಹಚ್ಕೋಬೇಕು ಅಥವಾ ನೀರು ಹಾಕ್ಕೋಬೇಕು ಅಂಥದ್ದೇನಿಲ್ಲ, ಚೆನ್ನಾಗಿ ಎದ್ದೊಳುತ್ತೆ. ಸೊ ನೆಕ್ಸ್ಟಿಗೆ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರೋಂಥ ಆಯಿಲಲ್ಲಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ ತೆಗೆದಿಟ್ಕೊಂಡ್ರೆ ಕರ್ಜಿಕಾಯಿ ರೆಡಿ ಆಗೋಯಿತು. ಈಗ ರವೆ ಉಂಡೆ ಮಾಡೋದಕ್ಕೆ ನಾನು ಆವಾಗಲೇ ತೋರಿಸಿದ್ನಲ್ಲ, ಕೊಬ್ಬರಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಕೊರ್ಜಿಕಾಯಿಗೂ ಹಾಗೆ ರವೆ ಉಂಡೆಗೂ ಎರಡೂ ಆಗುತ್ತೆ ಅಂತ. ಸೊ ನೀವು ಬೇಕಿದ್ದರೆ ಸಣ್ಣ ಸಣ್ಣದಾಗಿ ಅದನ್ನು ತುರಿದು ಕೂಡ ಎತ್ತಿಡ್ಕೋಬೋದು. ಕೊಬ್ಬರಿ ಆಗಿರೋದ್ರಿಂದ ಸ್ವಲ್ಪ ತುರಿಯೋದಕ್ಕೆ ಕಷ್ಟ ಅಲ್ವಾ, ಇದು ಈಸಿ ಪ್ರೋಸೆಸ್ಸು. ಸಣ್ಣದಾಗಿ ಕಟ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ಆಯಿತು, ಫ್ಲೇವರ್ ಅದೇ ಕೊಡುತ್ತೆ. ಸೊ ನೆಕ್ಸ್ಟಿಗೆ ಒಂದು ಕಡಾಯಿಯಲ್ಲಿ ಒಂದು 2ರಿಂದ 3 ಸ್ಪೂನು ತುಪ್ಪನ ಹಾಕಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಈ ಮೂರನ್ನೂ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದು ಗೋಲ್ಡನ್ ಬ್ರೌನ್ ಬರೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನೀವು ಬೇಕಿದ್ದರೆ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ತುಪ್ಪದಲ್ಲಿ ಹುರಿಯೋದ್ರಿಂದ ಮಧ್ಯೆ ಮಧ್ಯೆ ತಿನ್ಬೇಕಾದ್ರೆ ಸಿಕ್ಕಿದಾಗ ಒಂದೊಳ್ಳೆ ಫ್ಲೇವರ್ನ ಕೊಡುತ್ತೆ. ಸೊ ಈ ಥರ ನೀಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅಂದರೆ ದ್ರಾಕ್ಷಿ ಎಲ್ಲ ಅದು ನೀಟಾಗಿ ಫ್ರೈ ಆದಮೇಲೆ ಈ ಥರ ಗುಂಡು ಗುಂಡಕ್ಕಾಗುತ್ತಲ್ಲ, ಸೊ ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಅದನ್ನು ತೆಗೆದು ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಸೊ ನೆಕ್ಸ್ಟಿಗೆ ಅದೇ ತುಪ್ಪಕ್ಕೆ ನಾನು 2 ಲೋಟ, ಅಂದರೆ ಒಂದು ಮೆಷರ್ಮೆಂಟಲ್ಲಿ 2 ಲೋಟ ರವೆನ ತೊಗೊಂಡಿದ್ದೀನಿ. ಸೊ ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ರವೆ ಎಲ್ಲ ಹರಳುತ್ತೆ ನಾವು ಫ್ರೈ ಮಾಡ್ತಿರ್ಬೇಕಾದ್ರೆ. ಆ್ಯಂಡ್ ತುಪ್ಪದಲ್ಲಿ ಹುರಿಯೋದ್ರಿಂದ ಒಂದು ಒಳ್ಳೆ ಘಮ ಬರುತ್ತೆ. ಅಲ್ಲಿ ತನಕನೂ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ರವೆನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅದ್ರ ಮೇಲೆ ರವೆ ಉಂಡೆದು ಅಂದರೆ ಅದ್ರದ್ದು ಫ್ಲೇವರು ತಿನ್ನೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾವು ರವೆ ಹುರಿಯೋದ್ರ ಮೇಲೆ ಡಿಪೆಂಡ್ ಆಗಿರೋದು. ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ರವೆನ ಹುರ್ಕೊಂಡ್ರೆ ರವೆ ಉಂಡೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಈ ಥರ ನೀಟಾಗಿ ಅದನ್ನು ಒಂಚೂರು ಕೆಂಪು ಬಣ್ಣ ಬರುತ್ತೆ, ಹಾಗೆ ರವೆ ತುಪ್ಪದಲ್ಲಿ ಹುರಿಯೋದ್ರಿಂದ ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ. ಸೊ ಈ ಥರ ಆಗುತ್ತೆ. ಸೊ ಅದನ್ನು ತೆಗೆದು ಸಪ್ರೇಟಾಗಿ ಇಟ್ಕೊಂಡು ನಾನು 2 ಲೋಟ ರವೆ ತೊಗೊಂಡೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ 1.5 ಲೋಟ ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದೇ ಮೆಷರ್ಮೆಂಟು, ಅಂದರೆ 2 ಕಪ್ಪು ರವೆನ ತೊಗೊಂಡ್ರೆ 1.5 ಕಪ್ಪು ಸಕ್ಕರೆನ ಹಾಕೋಬೇಕು. ಸೊ ಈಗ ಸಕ್ಕರೆನ ಅದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ರವೆ ಮತ್ತು ಸಕ್ಕರೆನ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಏನಕ್ಕೆ ಅಂದರೆ ರವೆ ಈ ಥರ ದಪ್ಪ ದಪ್ಪ ಇರೋದ್ರಿಂದ, ನಾನು ಸಣ್ಣ ರವೆ ಬಾಂಬೆ ರವೆನ ತೊಗೊಂಡಿದ್ರು ದಪ್ಪ ದಪ್ಪ ಇದ್ದರೆ ಉಂಡೆ ಕಟ್ಟಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದನ್ನು ನಾವು ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಫುಲ್ಲು ಪುಡಿ ಆಗುವಷ್ಟಲ್ಲ, ಸಕ್ಕರೆ ರವೆ ಎರಡು ಬೈಂಡ್ ಆಗುವಷ್ಟು ನಾವು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ನಾವು ಉಂಡೆ ಕಟ್ಟಬೇಕಾದ್ರೆ ಈಸಿ ಆಗುತ್ತೆ. ರವೆ ಬಿಡಿ ಬಿಡಿಯಾಗಿ ಬಿಟ್ಕೊಳ್ಳಲ್ಲ. ಸೊ ಉಂಡೆ ಕಟ್ಟೋಕ್ಕೆ ಈಸಿ ಆಗಲಿ ಅಂತ ಇದನ್ನು ಮಾಡ್ಕೊಳ್ಳೋದು. ಸೊ ಈ ಥರ ರವೆನ ಜಸ್ಟ್ ಮಿಕ್ಸಿನ ಆನ್ ಮಾಡಿ ಒಂದು 2ರಿಂದ 3 ಸೆಕೆಂಡ್ ಬಿಟ್ಟು ಆಫ್ ಮಾಡಿದ್ರೆ ಆಯಿತು. ಫುಲ್ಲು ಗ್ರೈಂಡ್ ಮಾಡಬೇಕು ಅಂತ ಏನಿಲ್ಲ. ಸೊ ಇದೇ ಥರನೇ ನಾವು ಸ್ವಲ್ಪ ಜಾಸ್ತಿ ರವೆ ತೊಗೊಂಡ್ರಿಂದ 2 ಸಲ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡ್ವಿ ಸಪ್ರೇಟಾಗಿ. ಸೊ ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ ಇವಾಗ. ಸೊ ನೆಕ್ಸ್ಟಿಗೆ ಇವಾಗ ನಾವು ಕೊಬ್ಬರಿನ ಪುಡಿ ಮಾಡಿ, ಅಂದರೆ ತುರ್ದಿ ಪುಡಿ ಮಾಡಿ ಎಲ್ಲ ಇಟ್ಕೊಂಡಿದ್ವಲ್ಲ, ಅದನ್ನು ಒಂದು ಪ್ಯಾನಿಗೆ ಹಾಕಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇನೆ ಸ್ವಲ್ಪ ಕೊಬ್ಬರಿ ಬೆಚ್ಚಗಾಗೋಷ್ಟು ಹುರ್ಕೋಬೇಕು. ಜಾಸ್ತಿ ಫ್ರೈ ಆಗೋದೇನು ಬೇಡ, ಜಸ್ಟ್ ಕೊಬ್ಬರಿ ಬೆಚ್ಚಗಾಗಿ ಅದ್ರ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಸೊ ಅಲ್ಲಿ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಟ್ಕೊಂಡ್ರೆ ಆಯಿತು. ಸೊ ಅದನ್ನು ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊಂಡು, ಈಗ ನಾವು ರವೆ ಮತ್ತು ಸಕ್ಕರೆ ಮಿಕ್ಸ್ ಇತ್ತಲ್ಲ ಅದೇನು ಇಟ್ಕೊಂಡಿದ್ವಿ, ಸೊ ಅದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ಇದೆಲ್ಲದನ್ನು ಹಾಕಿ ಮಿಕ್ಸ್ ಮಾಡಬೇಕಲ್ವ. ಸೊ ಒಂದು ಮಿಕ್ಸಿಂಗ್ ಬೌಲಿಂಗ್ ಅದನ್ನು ಆ್ಯಡ್ ಮಾಡಿಕೊಂಡು, ಸೊ ನೆಕ್ಸ್ಟಿಗೆ ನಾವು ಕೊಬ್ಬರಿ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ಇದಾದಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕಿ ನೀಟಾಗಿ ಹಿಂಗೆ ಕೈಯಲ್ಲೇ ಮಿದ್ದಬೇಕು. ಅಂದರೆ ಕೆಳಗಾಕಿ ನಾವು ಹಿಟ್ಟು ಮಿತ್ತೀವಲ್ಲ ಆ ಥರ ಅಲ್ಲ, ಜಸ್ಟ್ ಹೀಗೆ ಕೈಯಲ್ಲೇ ರಬ್ ಮಾಡ್ತಾ ರಬ್ ಮಾಡ್ತಾ ಪ್ರೆಸ್ ಮಾಡ್ತಾ ಅದು ನೀಟಾಗಿ ಬೈಂಡ್ ಆಗೋ ಥರ ಆಗಬೇಕು. ಹಾಗೆ ಒಂಚೂರು ಯಾಲಕ್ಕಿನೂ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ಲೇವರಿಗೋಸ್ಕರ. ಯಾಲಕ್ಕಿ ಇಲ್ಲ ಅಂದರೆ ನಮ್ದು ಯಾವ ಸ್ವೀಟ್ ಡಿಶ್ಶೂ ಕಂಪ್ಲೀಟೇ ಆಗಲ್ಲ ಅಲ್ಲ. ಸೊ ಅದಕ್ಕೆ ನಾನು ಆವಾಗಲೇ ಹೇಳಿದ್ನಲ್ಲ, ಸೊ ಈ ಥರ ನೀಟಾಗಿ ಕೈಯಲ್ಲೇ ಈ ಥರ ಹಿಂಡಿ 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 ಅದನ್ನು ಎಲ್ಲದನ್ನು ಒಟ್ಟಿಗೆ ನಾವು ಬೈಂಡ್ ಮಾಡಬೇಕಾಗುತ್ತೆ. ಏನಕ್ಕೆ ಅಂದರೆ ಸೊ ಈ ಥರ ಮಾಡೋದ್ರಿಂದ ಸಕ್ಕರೆ ಸ್ವಲ್ಪ ಕರಗಿದಾಗ ನಾವು ಉಂಡೆ ಕಟ್ಟೋದಕ್ಕೆ ಒಂದು ಒಳ್ಳೆ ಹದ ಬರುತ್ತೆ. ರವೆ ಉಂಡೆಯಲ್ಲಿ ಮೇಜರಾಗಿ ಎಲ್ಲರೂ ಹೇಳೋದು ಉಂಡೆ ಕಟ್ಟೋಕ್ಕಾಗಲ್ಲ ಅಂತಲೇ. ಸೊ ಈ ಥರ ಎಲ್ಲ ಬೈಂಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸಣ್ಣ ಲೋಟದಲ್ಲಿ ಕಾಯಿಸಿರೋ ಹಾಲನ್ನ ಕಾಯಿಸಿ ಹಾಕೋಬೇಕಾಗುತ್ತೆ. ನಾವು ಹಸಿ ಹಾಲು ಹಾಕಿದ್ರೆ ಸ್ಮೆಲ್, ಹಸಿ ಹಸಿ ಸ್ಮೆಲ್ ಬರ್ತಾ ಇರುತ್ತೆ. ಸೊ ನೀಟಾಗಿ ಹಾಲನ್ನ ಕಾಯಿಸಿ ಅದನ್ನು ಯೂಸ್ ಮಾಡಬೇಕು. ಹಾಲು ಅಷ್ಟೇ, ನಿಮ್ಗೆ ಉಂಡೆ ಕಟ್ಟೋದಕ್ಕೆ ಕಷ್ಟ ಆಗ್ತಿದೆ ತುಂಬ ನೋಡಿ, ಇವಾಗ ನಾವು ಹಾಕಿದ ಹಾಲು ಸಾಲಿಲ್ಲ. ಸೊ ಇನ್ನೊಂಚೂರು ಹಾಲನ್ನ ಬಿಸಿ ಮಾಡಿಕೊಂಡು ಹಾಕ್ಕೊಳ್ಳೋದಷ್ಟೇ. ಹಾಲನ್ನ ಎಷ್ಟು ಹಾಕಿದ್ರೂ ಏನೂ ಆಗೋಲ್ಲ, ಫ್ಲೇವರ್ ಅದನ್ನು ಚೆನ್ನಾಗೇ ಬರುತ್ತೆ. ನಮ್ಗೆ ಉಂಡೆ ಕಟ್ಟೋಕ್ಕೆ ಎಷ್ಟು ಬೇಕು ಅಷ್ಟು ಹಾಲನ್ನು ಹಾಕಿ ನೀಟಾಗಿ ಉಂಡೆ ಕಟ್ಬೋದು ಅಷ್ಟೇ. ಸ್ವಲ್ಪ ತೆಳ್ಳಗಿದ್ರೂ, ಸ್ವಲ್ಪ ತೀರಾ ತೆಳ್ಳಗಿಲ್ಲ ಅಂದರೂ ಸ್ವಲ್ಪ ಉಂಡೆ ಕಟ್ಟಿದಾಗ ತೆಳ್ಳು ತೆಳ್ಳಗೆ ಫೀಲ್ ಆಗ್ತಿದ್ರು ನಮಗೆ. ಸೊ ನೆಕ್ಸ್ಟಿಗೆ ಅದು ಆರುತ್ತಲ್ಲ, ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ ಉಂಡೆ. ಈ ಥರ ನೀಟಾಗಿ ಹಿಂಡಿ ಹಿಂಡಿ ಎರಡು ಕೈಯಲ್ಲೂ ಉಂಡೆ ಕಟ್ಟಬೇಕಾಗುತ್ತೆ. ನಾವು ಸ್ವಲ್ಪ ರವೆನ ಇನ್ನೂ ಚೂರು ಗ್ರೈಂಡ್ ಮಾಡ್ಕೋಬೇಕು. ಸೊ ಆವಾಗ ನೀಟಾಗಿ ಉಂಡೆ ಬರುತ್ತೆ. ಸೊ ಈ ಥರ ನೀಟಾಗಿ ಉಂಡೆ ಕಟ್ಟಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಉಂಡೆ ಕಟ್ಟೋದೇ ಒಂದು ಆ್ಯಕ್ಚುಲಿ ದೊಡ್ಡ ಕೆಲಸ. ಅಮ್ಮ ಅದು ನೀಟಾಗಿ ಮಾಡ್ತಾಯಿದ್ದಾರೆ. ಇಷ್ಟು ಈಗ ನೆಕ್ಸ್ಟಿಗೆ ಇನ್ನೂ ಸಾಲಿಲ್ಲ ಅಂದರೆ ಹಾಲು ಹಾಕಿ ನೀಟಾಗಿ ಬೈಂಡ್ ಮಾಡಿಕೊಂಡ್ರೆ ಆಯಿತು. ಸೊ ಸ್ವಲ್ಪ ಹಾಲು ಆ್ಯಡ್ ಮಾಡಿದ್ರೆ ನೋಡಿ ಈ ಥರ ನೀಟಾಗಿ ಉಂಡೆ ಬರುತ್ತೆ. ಸೊ ನಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಿಗೆ ಮಾಡಿಕೊಂಡು ಈ ಥರ ಉಂಡೆ ಕಟ್ಟಿ ಇಟ್ಕೊಳ್ಳೋದಷ್ಟೇ. ಸಿಂಪಲಾಗಿಯೇ ಎಲ್ಲ ಅಡುಗೆಗಳನ್ನೂ ಮಾಡ್ಕೋಬೋದು. ಸೊ ನಾನು ಆಗಲೇ ತೋರಿಸ್ದಂಗೆ ಹುರ್ದು ಅಕ್ಕಿ ತಂಬಿಟ್ಟು, ಹಾಗೆಯೇ ಕರ್ಜಿಕಾಯಿ, ರವೆ ಉಂಡೆ ಎಲ್ಲನೂ ನಾವು ಹಬ್ಬಕ್ಕೆ ಮಾಡಿದ್ವಿ ಗಣೇಶ ಹಬ್ಬಕ್ಕೆ. ಸೊ ಅದರದ್ದೆಲ್ಲದನ್ನು ಡೀಟೇಲ್ ಇದೇ ವಿಡಿಯೋದಲ್ಲೇ ಇದೆ. ಸೊ ಈ ವಿಡಿಯೋನ ಎಂಡ್ ತನಕ ನೋಡೋದಕ್ಕೆ thank you so much. ಇದೇ ಥರ ಮುಂದೆ ಇನ್ಯಾವ್ದಾದ್ರು ರೆಸಿಪಿ ಬೇಕಂದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಉಂಡೆ ಎಲ್ಲ ಕಟ್ಟಿದ ಮೇಲೆ ರವೆ ಉಂಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನನಗೆ ಇವಾಗ ಎಡಿಟ್ ಮಾಡ್ಬೇಕಾದ್ರೆ ವಾಯ್ಸ್ ಕೊಡ್ಬೇಕಾದ್ರೂ ತಿನ್ನಬೇಕು ಅನಿಸ್ತಿತ್ತು. ಎಲ್ಲನೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಮನೇಲಿ ಮಿಸ್ ಮಾಡದೆ ಟ್ರೈ ಮಾಡಿ. ಹಾಗೆ ನನ್ನ Chinpoo vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.